ಆಳಿನ ಖರ್ಚರೇ ಮುಗುಲ್ ಮುಟ್ಟಾಕತ್ತಾವ. ಇಂಥ ಟೈಮ್ನಾಗ ಇರೋ ಕೆಲಸನ ಹಗರ್ ಮಾಡ್ಕೊಲಿಲ್ಲ ಅಂದ್ರೆ ದನ ಕಟ್ಟೋದು ಭಾಳ ಡೇಂಜರ್ ಐತಿ. ಹಿಂಗೆ ಒಂದು ಲೆಕ್ಕ ತೆಗ್ದೀವ್ರಿ. ನಮ್ಮ ಗೆಳೆಯರೊಬ್ರು 25 ದನ ಕಟ್ಟಾರ್ರಿ. ಬರೀ ನೀರು ಕುಡ್ಸಕ್ಕೆ ಬಕೆಟ್ ಇಟ್ಕೊಂಡು ಮುಂಜಾನೆ ಒಂದು ತಾಸು, ಸಂಜೆಗೆ ಒಂದು ತಾಸು ಬೇಕಂತ್ರಿ. ಇವತ್ತಿನ ಆಳಿನ ಖರ್ಚು ದಿವ್ಸಕ್ಕೆ 400 ರೂಪಾಯಿ ಅಂತ ಹಿಡಿದ್ರು, ಇದ್ದ ನೀರನ್ನ ದನಕ್ಕೆ ಕುಡ್ಸಾಕ ಒಂದು ದಿವ್ಸಕ್ಕೆ 160 ರೂಪಾಯಿ ಖರ್ಚು ಬರತೈತ್ರಿ. ಅದನ್ನು ವರ್ಷಕ್ಕೆ ಲೆಕ್ಕ ಮಾಡಿದ್ರೆ 50ರಿಂದ 60 ಸಾವಿರ ರೂಪಾಯಿ ಬರೀ ನೀರು ಕುಡ್ಸಾಕ್ರಿಪ್ಪ ದನಕ್ಕೆ, ಅದಕ್ಕೆ ಖರ್ಚಾಗಕತ್ತೈತಿ. ನಾ ಏನು ಮಾಡ್ಕೊಂಡೇನ್ರಿ ಕೆಲಸ ಹಗರ್ ಮಾಡಾಕ? ನೋಡ್ರಿ, ಎರಡು ದನದ ನಡು ಇಂಥದ್ದೊಂದು ನೀರಿನ ಬಾನಿ ಮಾಡ್ಕೊಂಡೇನಿ, ಗೋದ್ನಿ ಒಳಗೆ ಪಾರ್ಟಿಷನ್ ಮಾಡಿ. ಅಷ್ಟು ನೀರಿನ ಬಾನಿನೂ ಕೆಳಗೆ ಒಂದು ಪೈಪ್ ಹಾಕಿ ಕನೆಕ್ಟ್ ಮಾಡೇನ್ರೆ. ಅದ್ರೊಳಗೆ ದನ ಯಾವಾಗ ಬೇಕು ಅವಾಗ ನೀರು ಕುಡಿತೈತ್ರೆ. ಆ ನೀರು ಖಾಲಿ ಆದಾಗ ಮ್ಯಾಲಿಂದ ನೀರು ಬರ್ಬೇಕಂಥೇಳಿ ಸಿಂಟ್ಯಾಕ್ಸಿಂದ ಕನೆಕ್ಷನ್ ಮಾಡೇನಿ. ಇನ್ನು ಬಾನಿ ಭಾಳ ಹೊಲಸಾದ್ವಂದ್ರೆ ದಂಡಿಗೆ ಒಂದು ಎಂಡ್ ಕ್ಯಾಪ್ ಇಟ್ಟೇನ್ರಿ. ಆ ಎಂಡ್ ಕ್ಯಾಪ್ ತೆಗೆದ್ಬಿಟ್ರೆ ನೀರೆಲ್ಲ ಖಾಲಿ ಆಕ್ಕವ. ವಾರಕ್ಕೊಮ್ಮೆ ಹಿಂಗೆ ಕೈ ಆಡಿಸಿ ಸ್ವಚ್ಛ ಮಾಡಿಬಿಟ್ರೆ ಮುಗ್ದ ಹೋತ್ ನೋಡ್ರಿ. ಇಷ್ಟಾದ್ರೆ ಏನಾತಂದ್ರೆ ದನಕ್ಕೆ ಬೇಕಂದಾಗ ನೀರು ಸಿಕ್ತ್ರಿ, ನಿಮ್ಗೆ ವರ್ಷಕ್ಕೆ 50,000 ರೂಪಾಯಿನೂ ಉಳಿತ. ಇನ್ನು ನಮ್ಮಂಥವ್ರು ರೀಲ್ಸ್ ನೋಡಕ್ಕೆ ಟೈಮು ಸಿಕ್ತಿಲ್ರಿ.